ಹಾಯ್, ಹಲೋ, ನಮಸ್ಕಾರ. ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡ ರತ್ನ ನ್ಯೂಸ್ಗೆ ಸ್ವಾಗತ, ಸುಸ್ವಾಗತ. ಜಮಖಂಡಿ ತಾಲೂಕಿನ ಮಧುರಖಂಡಿ ಗ್ರಾಮದಲ್ಲಿ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆಯಲ್ಲಿ ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಜಮಖಂಡಿ ಹಾಗೂ ಸರ್ಕಾರಿಯ ಮಾದರಿ ಪ್ರಾಥಮಿಕ ಶಾಲಾ ಇವರ ಸಂಯುಕ್ತ ಆಶ್ರಯದಲ್ಲಿ 2025ರ 1ರಿಂದ 7ನೇ ತರಗತಿಯ ವಿದ್ಯಾರ್ಥಿಗಳ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಜ್ಯೋತಿ ಬೆಳಗಿಸುವ ಮೂಲಕ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಇಂದಿನ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮ ಉದ್ಘಾಟಕರು ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಿದ್ದು ಸವದಿ, ದುಂಡಯ್ಯ ಹಿಡ್ಕಲ್ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಮಧುರಖಂಡಿ, ಅಶೋಕ್ ಕೆ ಬಸಣ್ಣವರ್ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಮಖಂಡಿ, ವೀರಪ್ಪ ಬಡಿಗೇರ್ ಅಧ್ಯಕ್ಷರು ಎಸ್ಡಿಎಂಸಿ, ಶ್ರೀಮತಿ ಯಂಕವ್ವ ಹಿರೇಕುರುಬರ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಮಧುರಖಂಡಿ, ಕಾಡೇಶ್ ಕಲ್ಲೂರು ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಜಮಖಂಡಿ, ಸಂತೋಷ್ ತಳಕೇರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಅಧ್ಯಕ್ಷರು ಜಮಖಂಡಿ, WI Bhajantri. ಪ್ರಾರ್ಥನೆಯನ್ನ ವಿದ್ಯಾರ್ಥಿನಿಯಿಂದ ನೆರವೇರಿತು. ಪ್ರಾರ್ಥನಾ ಹಾಗೂ ನಾಡಗೀತೆ ಗುರು ಗಾಯನ ತಂಡದಿಂದ ನೆರವೇರಿತು. ವಂದನಾರ್ಪಣೆಯನ್ನ SR Athani sir ಅವರು ನೆರವೇರಿಸಿಕೊಟ್ರು. ಇನ್ನು ಹಲವು ಶಿಕ್ಷಕ ಶಿಕ್ಷಕಿಯರು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
ನಡೆಸಿಕೊಡಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್ ಹಾಗೂ ಶಾಲಾ ಶಿಕ್ಷಣ ಇಲಾಖೆ ಬಾಗಲಕೋಟೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ.
ಉದ್ಘಾಟನೆಗೆ ಸಹಕರಿಸಬೇಕು.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡ.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿ ಮಹೋದಯರಿಗೆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಶಾಲೆಗಳ ಮಾರ್ಗದರ್ಶಕ ಶಿಕ್ಷಕರಿಗೂ ಕೂಡ ಮುಖ್ಯೋಪಾಧ್ಯಾಯ.
ಅಷ್ಟು ಸಡಿಲ ಬಿಡಬೇಕು, ಎಷ್ಟು ಜಗ್ಗಿಡಿಬೇಕು ಅಷ್ಟು ಹಿಡಿಬೇಕು. Administration is an art as well as science ಅಂತ ಕರೀತಾರೆ. ಅದನ್ನ ಅಕ್ಷರಶಃ ಜಾರಿ ಮಾಡಿ ಅತ್ಯುತ್ತಮವಾದ ಆಡಳಿತವನ್ನು ನೀಡುವುದರೊಂದಿಗೆ ಶಿಕ್ಷಕರ ಎಲ್ಲರಿಗೂ ಕೂಡ ಹೆಸರಾಗಿದ್ದಾರೆ ನಮ್ಮ ಸಾಹೇಬರು. ಬಸವಣ್ಣವ್ರ ಸಾಹೇಬರಿಗೆ ಹೃದಯಪೂರ್ವಕ ಪ್ರೀತಿಯ ಸನ್ಮಾನ. ಹಾಗೆ ಶ್ರೀ ಸಂಭವಿ ಸರ್ ಕೂಡ ವೇದಿಕೆ ಆಗಮಿಸಲಿಕ್ಕೆ.
ಬಹುಶಃ ಪ್ರತಿಭಾ ಕಾರಂಜಿ ಅಂದ್ರ ಮಕ್ಕಳನ್ನ ಎಲ್ಲಾ ಮೂಲಗಳಿಂದ ಬೆಳೆಸುವುದು, ಒಂದ್ರಾಗ ಹಿಂದುಳಿಬಾರ್ದು. ಸರ್ವತೋಮುಖ ಅಭಿವೃದ್ಧಿ, ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅನ್ನುವಂಥ ದೃಷ್ಟಿಯೊಳಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಾಗಿದೆ. ಮತ್ತು ಕೆಲವೊಂದು ಮಕ್ಕಳಲ್ಲಿ ಎಲೆಮರೆ ಕಾಯಿ ತರ ಪ್ರತಿಭೆಗಳಿರ್ತಾವ. ಆ ಪ್ರತಿಭೆಗಳನ್ನ ಹೊರಗೆ ತರಬೇಕಾದ್ರೆ ಇಂತಹ ಕಾರ್ಯಕ್ರಮದ ಅವಕಾಶಗಳನ್ನು ಕೊಡೋದು ಬಹಳ ಅತ್ಯವಶ್ಯಕ. ಅದು ಬಹುಶಃ ದೈವದತ್ತ ಕೊಡುಗೆ ಆಯಾ ಮಕ್ಕಳಿಗೆ. ಎಲ್ಲರಿಗೆ ಬರಂಗಿಲ್ಲ, ಸಂಗೀತ ಎಲ್ಲರಿಗೆ ಬರಂಗಿಲ್ಲ, ಡ್ಯಾನ್ಸ್ ಮಾಡೋದು ಸಹಿತ ಎಲ್ಲರಿಗೆ ಬರಂಗಿಲ್ಲ. ಅನೇಕ ವಿಷಯಗಳ ಬಗ್ಗೆ ಮಾತನಾಡೋದು ಜ್ಞಾನ ಅದು ಸಹಿತ ಎಲ್ಲರಿಗೆ ಬರುವುದಿಲ್ಲ. ಆ ದೇವರ ಒಬ್ಬೊಬ್ಬರಿಗೆ ಒಂದೊಂದು ಸಾಮರ್ಥ್ಯ ಕೊಟ್ಟಿರ್ತಾನೆ. ಅದನ್ನು ನಾವು ಈ ಪ್ರತಿಭಾ ಕಾರಂಜಿಯ ಮುಖಾಂತರ ಅವರಿಗೆ ಅವಕಾಶ ಕೊಟ್ಟು ಅದನ್ನು ಹೊರಗೆ ತೆಗೆದು ಅವರಿಗೆ ಅವರನ್ನ ಬೆಳೆಸಿ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದೊಳಗೂ ಸಹಿತ ಆ ಪ್ರತಿಭೆಯನ್ನ ಬೆಳಕಿಗೆ ತರುವಂತ ಕೆಲಸವನ್ನ ಮಾಡಲಿಕ್ಕೆ ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ಚಿಕ್ಕವರಿದ್ದಾಗ ಹೈಸ್ಕೂಲ್ ಕಲಿಯಾಗೂ ಸಹಿತ ಕೆಲವೊಂದು ಹಳ್ಳಿಯವರು ಬಹಳ ಸುಂದರವಾಗಿ ವೈಯಕ್ತಿಕ ಗಾಯನ ಹಾಡ್ತಾ ಇದ್ರು. ಅವ್ರು ಹಾಡ್ತಾ ಇದ್ರೆ ಅವ್ರ ಮಾತು ಕೇಳಬೇಕು, ಎಷ್ಟೊಂದು ಪ್ರತಿಭೆ ಇರಪ್ಪ, ಎಷ್ಟು ಚಂದ ಹಾಡ್ತಾನ ಅನ್ನುವಂಥದ್ದನ್ನ ನಾವೆಲ್ಲರೂ ಆ ವಿದ್ಯಾರ್ಥಿಯನ್ನ ಹೊಗಳ್ತಾ ಇದ್ವಿ.
ಆ ರೀತಿ ತಮ್ಮಲ್ಲಿರ್ತಕ್ಕಂಥ ಕಲೆಯನ್ನ ಹೊರಗೆ ತರಲಿಕ್ಕೆ ಈ ಕಾರ್ಯಕ್ರಮವನ್ನ ಮಾಡಿದ್ದಾರೆ. 1ರಿಂದ 7ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವೈಯಕ್ತಿಕ ಗೀತೆಗಳನ್ನ, ವೈಯಕ್ತಿಕ ಸ್ಪರ್ಧೆಗಳನ್ನ, ಕಾರ್ಯಕ್ರಮವನ್ನ ಈ ಪ್ರತಿಭಾ ಕಾರಂಜಿಯಲ್ಲಿ ಇಟ್ಕೊಳ್ಳಲಾಗಿದೆ.
ಇದ್ದೇನೆ. ಹೀಗಾಗಿ ಬೇಗನೆ ಎಲ್ಲ ಶಿಕ್ಷಕರು ತಮ್ಮ ತಮ್ಮ ವಹಿಸಿಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನ ಕರಾರುವಕ್ಕಾದ ನಿರ್ಣಯಗಳನ್ನ ಕೊಡೋದ್ರ ಮುಖೇನ ಹಂಸ ಕ್ಷೀರ ನ್ಯಾಯದಂತೆ ತೀರ್ಪನ್ನು ಕೊಟ್ಟು ಇಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಬಂದಿರತಕ್ಕಂಥ ಮಕ್ಕಳು ಜಿಲ್ಲಾ ಮಟ್ಟದಲ್ಲಿಯೂ ಕೂಡ ಅವರು ತಮ್ಮ ಸ್ಥಾನವನ್ನ ಗಿಟ್ಟಿಸುವ ರೀತಿಯಲ್ಲಿ ಆಗಬೇಕು. ಅದರ ಮುಖೇನವಾಗಿ ರಾಜ್ಯ ಮಟ್ಟದಲ್ಲಿಯೂ ಕೂಡ ಅವರು ಸ್ಥಾನಗಳನ್ನ ಪಡೆಯೋದ್ರ ಮುಖಾಂತರ ನಮ್ಮ ಜಮಖಂಡಿ ತಾಲೂಕನ್ನ ಬಹಳ ಶ್ರೇಷ್ಠ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ತಾವೆಲ್ಲರೂ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ತಾನೇ ಮುದ್ರೆಡ್ಡಿ ಸರ್ ಹೇಳಿರುವ ಹಾಗೆ ಓದು ಬರಹದಿಂದ ಅಷ್ಟೇ ನಮ್ಮ ಜೀವನವನ್ನ ರೂಪಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಆ ಓದು ಬರಹ ಒಂದು ನಮ್ಮ ಜೀವನಕ್ಕೆ ಅಗತ್ಯವಿದೆ, ಬಟ್ ಅದೇ ಜೀವನವಲ್ಲ. ನಮ್ಮ ಜೀವನ ಏನಂತಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯು ಆ ಭಗವಂತನ ಸೃಷ್ಟಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಕೂಡ ವಿಭಿನ್ನ, ವಿಶಿಷ್ಟ ಮತ್ತು ಶ್ರೇಷ್ಠವಾಗಿರ್ತಾನೆ. ಅವನದೇ ಆಗಿರ್ತಕ್ಕಂಥ ಒಂದು ಕಲೆ, ಸಾಹಿತ್ಯ, ವಿಜ್ಞಾನ ಬೇರೆ ಬೇರೆ ರಂಗದಲ್ಲಿ ಇರ್ತಾರೆ. ಈಗೇನು ಹೇಳಿದ್ರು ಅವರು, ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಬಹಳಷ್ಟು ಉನ್ನತ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದಿದ್ದಾವೆ. APJ Abdul Kalam ಇರ್ಬೋದು, ಸರ್ CV Ramanna ಇರ್ಬೋದು, ಗಂಗೂಬಾಯಿ ಹಾನಗಲ್ ಅವರು ಇರ್ಬೋದು, ಭೀಮಸೇನ್ ಜೋಶಿ ಇರ್ಬೋದು. ಹಾಗೆ ಈ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಹೇಮರೆಡ್ಡಿ ಮಲ್ಲಮ್ಮ ಅಂತಂದ್ರೆ ಮಧುರಖಂಡಿ ಅಂತಕ್ಕಂಥ ಇಡೀ ಜಗತ್ ಜಾಹೀರಾಗಿರ್ತಕ್ಕಂಥದ್ದು, ಇಡೀ ರಾಜ್ಯಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶಾದ್ಯಂತವೂ ಕೂಡ ಉತ್ತಮ ಕಲಾವಿದರು ನೀಡಿರ್ತಕ್ಕಂಥ ಈ ಗ್ರಾಮ, ಆ ಗ್ರಾಮದಲ್ಲಿ ನಾವು ಈ ಒಂದು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಅಷ್ಟೇ ಸ್ತುತ್ಯಾರ್ಹವಾಗಿರ್ತಕ್ಕಂಥದ್ದು. ಈ ಗ್ರಾಮದಲ್ಲಿ ಏನು ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ, ಆ ಎಲ್ಲಾ ವಿದ್ಯಾರ್ಥಿಗಳಿಗೆ ಇಲಾಖೆ ವತಿಯಿಂದ ನಾನು ಅಭಿನಂದನೆಯನ್ನು ಹೇಳಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಕಾರಣ, ಅಲ್ಲಿ ಬಂದಿರ್ತಕ್ಕಂಥ ಮಕ್ಕಳು ಗೀತ ಗಾಯನ ಹೇಳ್ತಾರೆ, ಆಮೇಲೆ ಉರ್ದು ಗಜಲ್ ಹೇಳ್ತಾರೆ, ಮರಾಠಿ, ಆಮೇಲೆ ಕನ್ನಡ ಕಂಠಪಾಠಗಳು ಮತ್ತು ಕ್ಲೈ ಮಾಡ್ಲಿಂಗ್ ಅಂದ್ರೆ ಕೆಸರಲ್ಲಿ ಚಿತ್ರಗಳನ್ನು ಬಿಡಿಸ್ತಕ್ಕಂಥದ್ದು, ಹಾಡುಗಳು, ನೃತ್ಯ, ಮಿಮಿಕ್ರಿ. ಮೊನ್ನೆ ಒಂದು ಹುಡುಗ, ನಾವು ಫಂಕ್ಷನ್ ಮುಗಿಸಿ ಬರ್ತಾ ಇದೀವಿ ಎಲೆಟ್ ಒಳಗೆ, ಆ ರಸ್ತೆಗೆ ಹೋದ್ವಿ, ನಾಯಿ ತರ ಒದ್ರಾಕತ್ತ, ಹಚ್ಚ ಅಂತೇಳಿ ಎಲ್ಲರೂ ಹಾಕತ್ತ, ಅವನ ಹೊಳ್ಳಿ ನೋಡಾಕತ್ತೀವಿ ಎಲ್ಲರೂ ಕೂಡ ಎಲ್ಲರೂ ಅಂತೇಳಿ. ಅಂದ್ರೆ ಅಷ್ಟು ಅದ್ಭುತವಾಗಿರ್ತಕ್ಕಂಥ ಕಲೆಗಳು ವಿದ್ಯಾರ್ಥಿಯಲ್ಲಿ ಇರ್ತವೆ. ಅಂತ ಸೂಕ್ತವಾಗಿರ್ತಕ್ಕಂಥ ಕಲೆಯನ್ನ ಹೊರಹೊಮ್ಮಿಸ್ತಕ್ಕಂಥ ಇರ್ತಕ್ಕಂಥ ಏಕೈಕ ವೇದಿಕೆ ಯಾವ್ದಾದ್ರೆ ಅದು ಪ್ರತಿಭಾ ಕಾರಂಜಿ ವೇದಿಕೆ. ಹೀಗಾಗಿ ಈ ಒಂದು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳು ಓದು ಬರೋದ್ರ ಜೊತೆಗೆ ತಮ್ಮ ಭವಿಷ್ಯವನ್ನ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂತಹ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮಕ್ಕೆ ಏನು ತನು ಧನ ಮನ ಕೊಟ್ಟು ಇವತ್ತಿನ ಕಾರ್ಯಕ್ರಮಕ್ಕೆ ಊಟ ಪೆಂಡಲ್ ವ್ಯವಸ್ಥೆ ಮಾಡಿದ್ದಾರೆ, ಅವರಿಗೂ ಕೂಡ ನಾನು.